ಬೊಳ್ನಾಡು ಗುತ್ತು ದಿವಂಗತ ಸರೋಜಿನಿ ರಾಮಯ್ಯ ಶೆಟ್ಟಿ ಪುಳಿಂಚ ವೇದಿಕೆಯಲ್ಲಿ 5ನೇ ಬಾರಿಗೆ ಸೇವಾ ಪ್ರತಿಷ್ಠಾನದ ಪಂಚಮ ತ್ರೈವಾರ್ಷಿಕ ಪುಳಿಂಚ ಪ್ರಶಸ್ತಿ ಹಾಗೂ ಪುಳಿಂಚ ಮರಣೋತ್ತರ ಪ್ರಶಸ್ತಿ ಮತ್ತು ಮಹಿಮೆಯ ಮಹಾಮಾತೆ ಚೆಂಡೆ ಕಲ್ಲುರ್ಟಿ ಅಮ್ಮ ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ಕೋಳಿ ಸಂಪಾದಕದ ಕೃತಿ ಬಿಡುಗಡೆ. ಅದೇ ರೀತಿ ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ಕೋಳಿ ಹಾಗೂ ಶಶಿರಾಜ್ ಕಾವೂರ್ ಅವರು ಬರೆದಂತಹ ತಾಯಿ ಕಲ್ಲುರ್ಟಿಯ ಕುರಿತಾದ ಭಕ್ತಿಗೀತೆ ಬಿಡುಗಡೆ ಮತ್ತು ಇದೇ ವೇದಿಕೆಯಲ್ಲಿ ಪುಳಿಂಚ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಇದರ ವತಿಯಿಂದ ದಶಮಾನೋತ್ಸವ ಸಂಭ್ರಮ ಹಾಗೂ ಅದರ ಸಾಧಕರಿಗೆ ಗೌರವಾರ್ಪಣೆ ನಡೆಯಲಿಕ್ಕಿದೆ. ಹಾಗೂ ಪ್ರಶಸ್ತಿಯ ನಂತರ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಇವರ ನೇತೃತ್ವದಲ್ಲಿ ಚಾಪರ್ಕ ತಂಡದಿಂದ ಪುದರ್ ದೀತಿಜಿ ಎಂಬ ತುಳು ಹಾಸ್ಯಮಯ ನಾಟಕ ಕೂಡ ನಡೆಯಲಿದೆ. ಪ್ರಶಸ್ತಿಗಿಂತ ಮೊದಲು ಅದೇ ದಿನ ಮಧ್ಯಾಹ್ನ ಭಜನಾ ಕಾರ್ಯಕ್ರಮ, ದಿನೇಶ್ ಶೆಟ್ಟಿಗಾರ ಕೋಡಪದವ ನೇತೃತ್ವದಲ್ಲಿ ಯಕ್ಷಗಾನ ಬಯಲಾಟ, ಕುರುಬನ ರಾಣಿ, ಸಂಜೆ ಪ್ರಶಂಸಾ ಕಾಪು ಇವರಿಂದ ಬಲೆ ತೆಲಿಪುಲೆ ಕಾಮಿಡಿ ಶೋ ಹಾಗೂ ಇಂದಿನ ರಾತ್ರಿ ಮೇ 23ರಂದು ಶುಕ್ರವಾರ ಶ್ರೀ ಕಟೀಲು ಮೇಳದವರಿಂದ ಶ್ರೀದೇವಿ ಮಹಾತ್ಮೆ ಎಂಬ ಯಕ್ಷಗಾನ ಬಯಲಾಟ ಕೂಡ ನಡೆಯಲಿದೆ. ಮಾತ್ರವಲ್ಲದೆ ಇದೇ ಸಂದರ್ಭದಲ್ಲಿ ಪುಳಿಂಚ ಪ್ರಶಸ್ತಿಯ ನಂತರ ನಾವು ನಂಬಿರುವಂತಹ ಆರಾಧ್ಯ ದೈವ ಚೆಂಡೆ ಕಲ್ಲುರ್ಟಿ ದೈವದ ತ್ರೈವಾರ್ಷಿಕ ಕೋಲ ದೊಂದಿ ಬೆಳಕಿನಲ್ಲಿ ಮತ್ತು 4 ಹರಕೆಯ ಕೋಲಗಳು ಮತ್ತು ನಂತರ 1/6/25 ರವಿವಾರ ಮಧ್ಯಾಹ್ನ 1 ಗಂಟೆಗೆ ವಾರ್ಷಿಕ ಅಗಲು ಸೇವೆಯಾಗಿ ಇದೇ ಸಂದರ್ಭದಲ್ಲಿ ಭಾಗವತರಾದ ಗಿರೀಶ್ ರೈ ಕಕ್ಕೆಪದವು ಹಾಗೂ ಶ್ರೀಮತಿ ಕಾವ್ಯಶ್ರೀ ಅಜಿಯರ್ ಇವರಿಂದ ಗಾನ ವೈಭವ ನಡೆಯಲಿಕ್ಕಿದೆ. ಕುಮಾರ್ ಗೋಣಿಬೀಡು ಮತ್ತು ಮಿಜಾರು ತಿಮ್ಮಪ್ಪ ಇವರಿಗೆ ಪುಳಿಂಚ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು. ಮತ್ತು ಇತ್ತೀಚೆಗಷ್ಟೇ ನಮ್ಮನ್ನಗಲಿದ ಹಿರಿಯ ಚೇತನ ಯಕ್ಷಗಾನದ ಹಾಸ್ಯ ಕಲಾವಿದ ಬಂಟ್ವಾಳ ಜಯರಾಮಾಚಾರ್ಯ ಅವರಿಗೆ ಪುಳಿಂಚ ಮರಣೋತ್ತರ ಪ್ರಶಸ್ತಿಯನ್ನು ಎಲ್ಲರಿಗೂ ತಲಾ 25,000 ಗೌರವ ನಿಧಿಯೊಂದಿಗೆ ನೀಡಲಾಗುವುದು. ಅಲ್ಲದೆ ಇದೇ ಸಂದರ್ಭದಲ್ಲಿ ಸಮಾಜದ ಇತರ ಸಾಧಕರನ್ನು ಕೂಡ ಗುರುತಿಸಿ ಗೌರವಿಸಲಾಗುವುದು ಮತ್ತು ಸೇವಾ ಪ್ರತಿಷ್ಠಾನ ಮತ್ತು ದೇವಸ್ಥಾನದ ವತಿಯಿಂದ ಅಶಕ್ತ ಕುಟುಂಬಗಳಿಗೆ ಆರ್ಥಿಕ ನೆರವನ್ನು ಕೂಡ ಇದೇ ಸಮಯದಲ್ಲಿ ಮಾಡಲಾಗುವುದು.
ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಿ ಅಲ್ಲಿ ಪ್ರತಿಷ್ಠೆ ಕೂಡ ಮೊನ್ನೆ ಆಗಿದೆ. ಆಮೇಲೆ ಹರಕೆಯ ಕೋಲ ಇತ್ಯಾದಿಗಳನ್ನು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪುಳಿಂಚ ರಾಮೇಶ್ ಶೆಟ್ಟಿಯವರ ಹೆಸರಿನಲ್ಲಿ ಪ್ರತಿ 3 ವರ್ಷಕ್ಕೊಂದ್ಸಲ ಹಿರಿಯ ಕಲಾವಿದರಿಗೆ ಕೊಡುವಂತಹ ಪುಳಿಂಚ ಸೇವಾ ಪ್ರಶಸ್ತಿ ಅದನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಒಳ್ಳೆಯ ಮೊತ್ತವನ್ನು ಕೊಟ್ಟು 4-5 ಕಲಾವಿದರಿಗೆ, ಆದಷ್ಟು ಹಿರಿಯ ಕಲಾವಿದರಿಗೆಲ್ಲ ಬಂದಿದೆ ಅದು. ಈಗಾಗಲೇ ಕೆಲವರು ಗತಿಸಿ ಹೋಗಿದ್ದಾರೆ. ಯಕ್ಷಗಾನ ಕ್ಷೇತ್ರದ ನವರಸ ನಾಯಕ, ಎಲ್ಲ ಬಗೆಯ ಪಾತ್ರಗಳನ್ನು ಮಾಡ್ತಾ ಇದ್ದವರು ಪುಳಿಂಚ ರಾಮೇಶ್ ಶೆಟ್ಟರು. ಬಹುಶಃ ಕರ್ನಾಟಕ ಮೇಳದಲ್ಲಿ ತುಳು ಪ್ರಸಂಗಗಳ ಟ್ರಂಪ್ ಕಾರ್ಡ್ ಅವರು. ಅವರಿಲ್ಲದೇ ಇದ್ದರೆ ಆಟದಲ್ಲಿ ಒಂದು ನೀರಸತೆ ಅಂತ ಇತ್ತು. ಆ ರೀತಿಯ ಪಾತ್ರಗಳನ್ನು ಮಾಡಿ ಎಲ್ಲ ಚಿಕ್ಕ ದೊಡ್ಡ ಕಲಾವಿದರ ಜೊತೆಯಲ್ಲಿ ಒಡನಾಟವನ್ನು ಮಾಡಿ ಅವರು ಬಹಳ ಪ್ರಸಿದ್ಧಿಯನ್ನು ಪಡ್ಕೊಂಡವರು.